ಹಲೋ ಗೈಸ್, IPL 2024 ಇದೀಗ ಮುಕ್ತಾಯವಾಗಿದೆ. ಈ ಬಾರಿ KKR champion ಆದರೆ SRH ಇಲ್ಲಿ ರನ್ನರ್ ಅಪ್ ಆಯಿತು. ಯಾವ ತಂಡಕ್ಕೆ ಎಷ್ಟು ಕೋಟಿ, RCB ತಂಡಕ್ಕೆ ಎಷ್ಟು ಕೋಟಿ ಸಿಕ್ತು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಚಾಂಪಿಯನ್ ಆದ KKR ತಂಡಕ್ಕೆ ಸಿಕ್ಕಿದ್ದು 20 ಕೋಟಿ ರೂಪಾಯಿ ಅಂತ ಹೇಳ್ಬೋದು. ಇದೇ ರನ್ನರ್ ಅಪ್ ಆದ SRH ತಂಡಕ್ಕೆ ಸಿಕ್ಕಿದ್ದು 13 ಕೋಟಿ. ಇನ್ನು ಈ ಬಾರಿ ಪ್ಲೇ ಆಫ್ನಿಂದ ಹೊರಹೋದ, ಅಂದರೆ ಮೂರನೇ ಸ್ಥಾನದಲ್ಲಿದ್ದ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ 7 ಕೋಟಿ ರೂಪಾಯಿ ಸಿಕ್ಕರೆ, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನಾಲ್ಕನೇ ಸ್ಥಾನಕ್ಕೆ ಇಳಿತು. ಬಟ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಸಿಕ್ಕಿದ್ದು 6.5 ಕೋಟಿ ರೂಪಾಯಿ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಈಗ ನಮ್ಮ RCB ತಂಡಕ್ಕೆ ಇಷ್ಟು ಕೋಟಿ ಸಿಕ್ತು. ಬಟ್ ಚಾಂಪಿಯನ್ ಆಗಿದ್ದು KKR, ಸೋತಿದ್ದು ಇಲ್ಲಿ SRH ತಂಡನ ಅಂತ ಹೇಳ್ಬೋದು. ಬಾರಿ IPL ಅದ್ಭುತ ಪ್ರದರ್ಶನ ಕೊಟ್ಟು ಈಗ ಪರ್ಫಾರ್ಮೆನ್ಸ್ ಮೂಲಕ KKR ತಂಡ ಚಾಂಪಿಯನ್ ಆದರೆ, SRH ತಂಡ ಸ್ಟಾರ್ಟಿಂಗ್ ಹಾಫಲ್ಲಿ ಚೆನ್ನಾಗಿ ಆಡಿತು. ಬಟ್ ಸೆಕೆಂಡ್ ಹಾಫಲ್ಲಿ ಯಾಕೋ ಮಂಕಾಗಿ ಈಗ ಸೋತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.